ಹಾಯ್, ಇವತ್ತು ಹೇಳಕ್ಕೆ ಹೊರಟಿರೋ ಅಂಥ ವಿಷಯ ಯಾವುದಪ್ಪ ಅಂದರೆ, ಕನಸು ಕಾಣೋದಷ್ಟೇ ಅಲ್ಲ, ಅದಕ್ಕೆ ತಕ್ಕಂತೆ ಕೆಲಸನೂ ಮಾಡಬೇಕು, ಹೌದಲ್ವಾ? ಕೆಲವ್ರಿಗೆ ತುಂಬ ದೊಡ್ಡ ಆಸೆ ಇರುತ್ತೆ, ತುಂಬ ದುಡ್ಡು ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಇನ್ನು ಕೆಲವ್ರಿಗೆ ಭಾರಿ ಹೆಸರು ಮಾಡಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಇನ್ನು ಕೆಲವ್ರಿಗೆ ಚಿತ್ರನಟ ನಟಿ ಆಗಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಇನ್ನು ಕೆಲವ್ರಿಗೆ ಸ್ಪೋರ್ಟ್ಸಲ್ಲಿ ಮುಂದೆ ಬರಬೇಕು, ಚೆನ್ನಾಗಿ ಓದಿ ಸಿ ಎ ಆಗಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಮನುಷ್ಯ ಅಷ್ಟೇ, ಆದರೆ ಅವರಲ್ಲಿರೋ ಭಾವನೆಗಳು, ಅವರಲ್ಲಿರೋ ಆಸೆಗಳು ಬೇರೆ ಬೇರೆ ಥರ ಆಗಿರುತ್ತೆ. ಇದು ಎಲ್ಲರಿಗೂ ನಿಮಗೂ ಗೊತ್ತಿರೋಂಥ ವಿಷಯನೇ ಇದು. ಪ್ರತಿಯೊಬ್ಬರಿಗೂ ಅವರವರ ಕಲ್ಪನೆಗಳು ಇದ್ದೇ ಇರ್ತವೆ. ನಾವಾಗಿರ್ಬೋದು, ನೀವಾಗಿರ್ಬೋದು, ಅವರವರ ಕಲ್ಪನೆಗಳು ಅವರವರ ಇಷ್ಟದಂತೆ ಇರುತ್ತೆ. ಈ ಎಲ್ಲ ಕಲ್ಪನೆಗಳು ಸೃಷ್ಟಿಯಾಗೋದು ನಮ್ಮ ಮೆದುಳಲ್ಲಿ, ಹೌದಲ್ವಾ? ನಮ್ಮ ಮನಸ್ಸು ಮತ್ತು ಮೆದುಳು ಎರಡಕ್ಕೂ ಒಂದು ಆಂತರಿಕ ಸಂಬಂಧ ಇರುತ್ತೆ. ಎಲ್ಲ ಆಸೆಗಳು, ಎಲ್ಲ ಕನಸುಗಳು, ಭಾವನೆಗಳು ಹುಟ್ಟಾಕೋದು ನಮ್ಮ ಮೆದುಳಲ್ಲಿ. ನಾನು ಕೆಲವೇ ಸಮಯದಲ್ಲಿ ಚಂದ್ರನ ಮೇಲಿರ್ತೇನೆ ಅಂತ ಒಂದು ಸರಿ ಕಲ್ಪಿಸಿಕೊಳ್ಳೋದು ಸುಲಭ. ಹಾಗೆ ಕಲ್ಪಿಸಿಕೊಂಡ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸತ್ಯ ನಮಗೆ ಕಣ್ಮುಂದೆ ಬರುತ್ತೆ. ಏನಪ್ಪ ಅಂದರೆ, ಅರೆ ಈಗಾಗಲೇ ಯಾರೋ ಒಬ್ಬರು ಚಂದ್ರನ ಮೇಲೆ ಕಾಲಿಟ್ಟಿದ್ದಾರಲ್ಲ, ಅದು ವಾಸ್ತವ ಆಗಿರುತ್ತೆ. ಕಂಡಿರೋ ಕನಸು ಬೇರೆ, ವಾಸ್ತವ ಬೇರೆ. ಚಂದ್ರನ ಮೇಲೆ ಆಗಲೇ ಯಾರೋ ಕಾಲಿಟ್ಟಿದ್ದಾರೆ, ನಾವು ಚಂದ್ರನ ಮೇಲೆ ಇದ್ದರೆ ಚೆನ್ನಾಗಿತ್ತು ಅಂತ ಒಂದು ಕನಸನ್ನು ಕಾಣ್ಬೋದು ಅಷ್ಟೇ. ಆದರೆ ವಾಸ್ತವ ಆಗಾಗಲೇ ಯಾರೋ ಚಂದ್ರನ ಮೇಲೆ ಕಾಲಿಟ್ಟಿದ್ದಾರೆ ಅಂತ. ಏನಾಗಬೇಕು ಅಂತ ಅಂದ್ಕೊಳ್ಳೋದೇನು ಸುಲಭ, ಏನೇ ಆಗಬೇಕು ಇಂಥದ್ದೇ ಆಗಬೇಕು ಅಂತ ಅಂದ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ಕಷ್ಟ ಆಗುತ್ತೆ. ಏನು ಆಗಬೇಕು ಅಂತ ಅಂದುಕೊಳ್ಳೋದು ಬೇರೆ, ಏನು ಆಗಬೇಕು ಅಂತ ಅಂದ್ಕೊಂಡು ಅದನ್ನು ಸಾಧನೆ ಮಾಡಲು ಪ್ರಯತ್ನ ಪಡ್ತೀವಲ್ಲ, ಇದು ಬೇರೆ, ಇದು ವಾಸ್ತವ ಆಗಿರುತ್ತೆ. ನಾನು ಸಚಿನ್ ತೆಂಡೂಲ್ಕರ್ ಥರ ಆಗಬೇಕು ಅಂತ ನಾವು ಅನ್ಕೋಬೋದು, ಅದು ಬರೀ ಕಲ್ಪನೆ ಆಗಿರುತ್ತೆ. ಬರೀ ಕಲ್ಪಿಸಿಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಾನು ಸಚಿನ್ ತೆಂಡೂಲ್ಕರ್ ಥರ ಆಗಬೇಕು ಅಂತ ಅಂದ್ಕೊಂಡು ಮುಂಜಾನೆ ಎದ್ದು ಬ್ಯಾಟ್ ಹಿಡ್ಕೊಂಡು ಮೈದಾನಕ್ಕೆ ಹೋಗಿ ಶ್ರಮಪಟ್ಟು, ಬೆಳಗ್ಗೆ ಮುಂಜಾನೆ ಬೇಗ ಎದ್ದು ವಾಕಿಂಗ್ ಮಾಡಿ, ರನ್ನಿಂಗ್ ಮಾಡಿ ಶ್ರಮ ಪಟ್ಟರೆ ಅದು ಬೇರೆ ವಿಷಯ. ತೆಂಡೂಲ್ಕರ್ ಥರ ಅಲ್ಲದೆ ಇದ್ದರೂ ಒಂದೊಳ್ಳೆಯ ಕ್ರಿಕೆಟರ್ ಅಂತೂ ಖಂಡಿತ ಹಾಗೇ ಆಗ್ತೀರ. ಈಗ ಬಿಲ್ ಗೇಟ್ಸ್ ಥರ ಆಗಬೇಕು ಅಂತ ನಾವು ಕನಸು ಕಂಡ್ರೆ ಸುಮಾರು ಜನ, ನಾವೇ ಅಂತಲ್ಲ, ಸುಮಾರು ಜನ ಕನಸು ಕಾಣ್ತಾರೆ. ಎಲ್ಲರೂ ಬಿಲ್ ಗೇಟ್ಸ್ ಆಗೋಕ್ಕಾಗತ್ತಾ? ಖಂಡಿತ ಆಗೋದಿಲ್ಲ. ಕನಸು ಮಾತ್ರ ಕಾಣ್ಬೋದು. ಆ ಜಾಗಕ್ಕೆ ಬರಲು ಶ್ರಮ ಪಟ್ಟರೆ ಅದಕ್ಕಿಂತ ಹೆಚ್ಚು ಕಡಿಮೆ ರೀಚ್ ಆದರೂ ಆಗ್ಬೋದು ಕೆಲವರು. ಕೆಲವರು ಖಂಡಿತ ಬಿಲ್ ಗೇಟ್ಸ್ನ ಬ್ರೇಕ್ ಮಾಡೋಕ್ಕಂತೂ ಆಗಲ್ಲ, ರೀಚ್ ಆಗೋಕ್ಕೆ ಪ್ರಯತ್ನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ.
ಪ್ರತಿಯೊಬ್ಬರೂ ಗೆಲುವಿನ ಪಯಣದಲ್ಲಿ ನಿಮಗೆ ನಿಮ್ಮದೇ ಆಗಿರುವಂಥ ಸಹಾಯ ಮಾಡೋಕ್ಕೆ ನಿಮ್ಮ ಸುತ್ತಮುತ್ತಲಿನಲ್ಲೇ ಇರುವಂಥ ತುಂಬ ಒಳ್ಳೆಯ ಸಂಪನ್ಮೂಲಗಳು ನಿಮಗೆ ಸಿಗುತ್ತವೆ. ಅದು ಯಾರೋ ಮನುಷ್ಯರೇ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರೋ ಬೇರೆ ಯಾರೋ ವ್ಯಕ್ತಿತ್ವ, ಒಳ್ಳೆಯ ವ್ಯಕ್ತಿತ್ವ ಹೊಂದಿರೋ ಆಗಿರ್ಬೋದು. ಸಹಾಯ ಮಾಡೋದ್ರಲ್ಲಿ, ನೀವು ಮಾಡಿಸ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ತಪ್ಪು ಕೂಡ ಇರೋದಿಲ್ಲ ಅಲ್ವಾ? ಹಾಗೆ ಯಾವುದೇ ಒಂದು ಕನಸು ಕಾಣೋದಷ್ಟೇ ಅಲ್ಲ, ಅದಕ್ಕೆ ತಕ್ಕಂತೆ ಕೆಲಸನ ಮಾಡಿ. ಯೋಗದಲ್ಲಿ ನೀವು ಮುಂದೆ ಬರಬೇಕು, ಯೋಗದಲ್ಲಿ ಏನಾದರೂ ಸಾಧಿಸಬೇಕು ಅಂದರೆ, ಒಂದು ಎಕ್ಸಾಂಪಲ್, ಯೋಗ ಮಾಡಬೇಕು ನಾನು, ಯೋಗ ಅಲ್ಲಿ ಒಂದು ಒಳ್ಳೆ ಪ್ರೆಸೆಂಟೇಷನ್ನ ಕೊಟ್ಟು ಅದಕ್ಕೆ ಒಂದು ಇನ್ಸ್ಟಿಟ್ಯೂಟ್ ಮಾಡ್ಕೋಬೇಕು ಅಂದರೆ ಯೋಗನ ಪ್ರಾಕ್ಟೀಸ್ ಮಾಡಿ, ಯೋಗನ ಕಲೀರಿ. ಯೋಗನ ಕಲಿಬೇಕು ಅಂದರೆ ದುಡ್ಡು ಕೊಟ್ಟೆ ಹೋಗಿ ಕಲಿಬೇಕು ಅಂತೇನಿಲ್ಲ. ಈಗ ಸು ನಮಗೆ ಪ್ರಪಂಚದಲ್ಲಿ ಸೋಷಿಯಲ್ ಮೀಡಿಯಲ್ಲಿ ತುಂಬ ಆಪ್ಷನ್ಸ್ ಇದೆ. ಯೋಗನ ಗು ಯೂಟ್ಯೂಬ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ ಕಲೀರಿ, ಸ್ವಲ್ಪ ಯೋಗ ಬಗ್ಗೆ ಓದಿ, ನೀವು ಅದನ್ನು ಅರ್ಥಕೊಳ್ಳಿ, ನೀವು ಅದನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ. ತದನಂತರ ನೀವೇ ಒಂದು ಇನ್ಸ್ಟಿಟ್ಯೂಟ್ನ ಓಪನ್ ಮಾಡ್ಬೋದು. ದೊಡ್ಡ ದೊಡ್ಡ ಕನಸು ಕಂಡ್ರೆ ಮಾತ್ರ ಸಚಿನ್ ತೆಂಡೂಲ್ಕರೇ ಆಗಬೇಕು ಅಂತ ಅದೇ ರೀತಿ ಅವನಷ್ಟು ಅಷ್ಟು ಬೆಳಿಬೇಕಾದ್ರೆ ಸಚಿನ್ ತೆಂಡೂಲ್ಕರ್ ಅವರು ಕೆಳಗಡೆ ಹೇಗಿದ್ರು ಅನ್ನೋದು ಗೊತ್ತಲ್ವಾ ನಿಮಗೆ? ಅವ್ರ ಸ್ಟೋ ಲೈಫ್ ಸ್ಟೋರಿನ ಓದಿದ್ದೀರಾ? ಒಂದು ಬಾರಿ ಓದಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಯಾರು ಸಕ್ಸಸ್ಸಲ್ಲಿ ತುಂಬ ಮುಂದಿದ್ದಾರೋ ಅವರು ಕೆಳಗಡೆ ಅವರ ಫಸ್ಟ್ ಸ್ಥಾನ ತುಂಬ ಕೀಳಾಗೇ ಇರುತ್ತೆ. ಎಲ್ಲರ ಜೀವನದಲ್ಲೂ ಅದು ಸಹಜ. ಹಾಗಾಗಿ ಏನೇ ಒಂದು ಕನಸು ಕಂಡಾಗ ಆ ಕನಸಿಗೆ ಬೇಕಾಗಿರುವಂಥ ಶ್ರಮ, ಕೆಲಸ, ಭಕ್ತಿ, ಆಸಕ್ತಿ, ಶಕ್ತಿನ ಬೆಳೆಸ್ಕೊಳ್ಳೋ ಜವಾಬ್ದಾರಿ ಫಸ್ಟಿಗೆ ನಮ್ಮ ಮೇಲೇ ಇರುತ್ತೆ. ಅದನ್ನು ನಾವು ನಮ್ಮಲ್ಲಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ. ಹಾಗಾಗಿ ಯಾವುದೇ ಒಂದು ಕನಸು ಕಂಡಾಗ ಏನು ಮಾಡಬೇಕು, ಆ ಕನಸಿಗೆ ನೆಗೆಟಿವ್ ಆಗು ಥಿಂಕ್ ಮಾಡಿ, ಪಾಸಿಟಿವ್ ಆಗು ಥಿಂಕ್ ಮಾಡಿ, ಮತ್ತು ಬೇರೆ ಯಾರ್ದೋ ಒಪಿನಿಯನ್ ತೊಗೊಂಡ್ಬೇಡಿ ದಯವಿಟ್ಟು. ನಿಮ್ಮ ಮನಸ್ಸು ಏನು ಹೇಳುತ್ತೋ, ನಿಮ್ಮ ಮೆದುಳು ಏನು ಹೇಳುತ್ತೋ ಅದನ್ನಷ್ಟೇ ಕೇಳಿ. ಮತ್ತು ಯಾವುದೋ ಒಂದು ವಿಷಯದಲ್ಲಿ ಮತ್ತೆ ಮುಂದೆ ಬರಬೇಕು ಅಂದರೆ, ಈಗ ಹುಡುಗಿಯರಿಗೆ ಬ್ಯೂಟಿ ಪಾರ್ಲರಲ್ಲಿ ಮುಂದೆ ಬರಬೇಕು ಅಂದರೆ ಅದಕ್ಕೆ ತಕ್ಕನಾಗಿರುವಂಥ ಕ್ಲಾಸಿಗೆ ಸೇರಿಕೊಳ್ಳಿ, ಅದಕ್ಕೆ ತಕ್ಕನಾಗಿರುವಂಥ ಮೆಟೀರಿಯಲ್ಸ್ನ ತೊಗೊಳ್ಳಿ, ಅದಕ್ಕೆ ತಕ್ಕನಾಗಿ ಡೆಡಿಕೇಟ್ನ ಮಾಡಿ ಅದನ್ನು ಕಲ್ತ್ಕೊಳ್ಳಿ. ಈಗೇನು ಟೂ ಮಂತ್ಸ್ಗೆಲ್ಲ ಕ್ಲಾಸಸ್ ಸಿಗುತ್ತೆ, ಕೋರ್ಸ್ಗೆ ಹೋಗಿ ಬನ್ನಿ, ನೀವೇ ಒಂದು ಪ್ರೊಫೆಷ್ನಲ್ ಆಗ್ಬೋದು, ಪ್ರೊಫೆಷ್ನಲ್ ಮೇಕಪ್ಪರ್ ಆಗ್ಬೋದು. ಒಂದು ಎಕ್ಸಾಂಪಲ್ ಹೇಳಿದಷ್ಟೇ ಇದು. ಇದೇ ರೀತಿ ಮಾಡಿ ಅಂತಲ್ಲ, ನಿಮ್ಮ ನಿಮ್ಮ ಮನಸ್ಸಿಗೆ, ನಿಮ್ಮ ನಿಮ್ಮ ಭಾವನೆಗಳಿಗೆ ಯಾವುದು ನಿಮಗೆ ಸರಿ ಅಂತ ಅನಿಸುತ್ತೋ, ಯಾವುದು ನಿಮಗೆ ಫ್ಯಾಷನಬಲ್ ಆಗಿದೆಯೋ, ನಾನು ಇದರಲ್ಲಿ ಮುಂದೆ ಹೋದರೆ ನಾನು ಚೆನ್ನಾಗಿರ್ತೀನಿ, ನನಗೆ ಇದರಲ್ಲಿ ಆಸಕ್ತಿ ಇದೆ, ಡ್ಯಾನ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಮತ್ತು ಯಾವುದೋ ರೀತಿಯ ಒಂದು ಡಿಸೈನಿಂಗ್ ಆಗಿರ್ಬೋದು, ಆರ್ಟ್ ಆಗಿರ್ಬೋದು, ಕ್ರಾಫ್ಟ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಒಂದು ಫ್ಯಾಷನೇಟ್ ಇರಬೇಕು ನಿಮಗೆ. ಆ ಫ್ಯಾಷನೇಟ್ನ ನೀವೇ ಬೆಳೆಸ್ಕೋಬೇಕು.
ನಿಮ್ಮಲ್ಲಿರುವಂಥ ಫ್ಯಾ ನೀವು ಎಲ್ಲರಿಗೂ ಇಲ್ಲಿ ಪ್ರಪಂಚದಲ್ಲಿ ಎಲ್ಲರಿಗೂ ಸಮಾನವಾದಂಥ ಒಂದು ಅವಕಾಶ ಇದೆ. ನೆನಪಿರಲಿ, ನಾನು ಪ್ರತಿ ವಿಡಿಯೋಸಲ್ಲಿ ಇದನ್ನು ಹೇಳ್ತಾನೆ ಇರ್ತೀನಿ. ನಮ್ಮ ಪ್ರಪಂಚದಲ್ಲಿ ನಮಗೇನು ಬೇಕೋ ಅದನ್ನು ಕೇಳಿ ಪಡ್ಕೊಳ್ಳೋ ಅಂಥ ಹಕ್ಕು ನಮಗಿದೆ. ಎಲ್ಲರಿಗೂ ಸಮಾನವಾದಂಥ ಒಂದು ಅವಕಾಶ ಇದೆ. ಆ ಅವಕಾಶನ ನಾವು ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ಅವರೇನೋ ಅನ್ಕೋತಾರೆ, ಇವರೇನೋ ಅನ್ಕೋತಾರೆ, ಮತ್ತೆ ಯಾರೇನೋ ಮಾತಾಡಿದ್ರು, ನಮ್ಮ ಹಿಂದೆ ಮಾತಾಡಿದ್ರು, ನಮ್ಮ ಮುಂದೆ ಮಾತಾಡಿದ್ರು, ಬಿಟ್ಬಿಡಿ. ನೀವು ಹೋಗೋ ಹಾದಿ ಕರೆಕ್ಟಾಗಿರಲಿ, ಮಾಡೋ ಕೆಲಸ ಕರೆಕ್ಟಾಗಿರಲಿ, ಅಚ್ಚುಕಟ್ಟಾಗಿರಬೇಕು. ಯಾವುದೇ ಕೆಲಸ ಮಾಡಬೇಕಾದ್ರೆ ಶ್ರದ್ಧೆ ಇರಲಿ. ಬೇಡದಿದ್ದನ್ನು ಆಲೋಚನೆ ಮಾಡೋದನ್ನು ಬಿಟ್ಟು ಬೇಕಾಗಿದ್ದನ್ನು ಆಲೋಚನೆ ಮಾಡೋದ್ರ ಕಡೆ ನಿಮ್ಮ ಗಮನ ಇರಲಿ. ಏನೇ ಒಂದು ಒಳ್ಳೇದಾಗಬೇಕು ಅಂದರೆ ಅದು ನಮ್ಮಿಂದನೇ ಶುರುವಾಗಬೇಕು. ಬದಲಾವಣೆ ಕೂಡ ಜಗದ ನಿಯಮ. ಅದು ನಮ್ಮಿಂದ ಬದಲಾವಣೆ ಆದರೆ ನಾವು ಕಂಡಂಥ ಕನಸು ಆದಷ್ಟು ಬೇಗ ಈಡೇರಿಸ್ಕೊಳ್ಳೋಕ್ಕೆ ನನಸಾಗತ್ತೆ.